ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಸ್ I S YouTube ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜಿ ಎಸ್ ಟಿಯನ್ನು ಪಾವತಿಸುವ ರಾಜ್ಯ ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ಜೊತೆಗೆ ಟಾಪ್ ಟೆನ್ನಲ್ಲಿರುವಂತಹ ರಾಜ್ಯಗಳು ಯಾವ್ಯಾವುದು ಅಂತಲೂ ಕೂಡ ನೋಡೋಣ. ಮೊದಲಿಗೆ ನಾವು ಜಿ ಎಸ್ ಟಿ ಅಂದರೆ ಏನು ಅಂತ ನೋಡುವುದಾದರೆ, ಈಗ ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಮತ್ತೊಮ್ಮೆ ಒಂದು ಚಕ್ ಚಿಕ್ಕದಾದ ಒಂದು ಇಂಟ್ರೊಡಕ್ಷನನ್ನು, ಪರಿಚಯವನ್ನು ಕೊಟ್ಟು ಹೋಗ್ತೇನೆ. ಜಿ ಎಸ್ ಟಿ ಅಂದರೆ, ಜಿ ಎಸ್ ಟಿ ಎಂಬುದು ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವಂತಹ ತೆರಿಗೆಯಾಗಿರುತ್ತದೆ. ಇದನ್ನು ಭಾರತದ ತೆರಿಗೆಯ ವ್ಯವಸ್ಥೆಯನ್ನು ಸುಗಮಗೊಳಿಸಲು ಮತ್ತು ಸರಳಗೊಳಿಸಲು ಹಣಕಾಸು ಸುಧಾರಣಾ ಕ್ರಮಗಳ ಆಧಾರದ ಮೇಲೆ ಭಾರತದ ತೆರಿಗೆಯ ವಿಧಾನದಲ್ಲಿ ಬದಲಾವಣೆ ಮಾಡುವ ಮೂಲಕ, ಅಂದರೆ ಜುಲೈ ಒಂದು ಎರಡು ಸಾವಿರದ ಹದಿನೇಳರಂದು ಸರಕು ಮತ್ತು ಸೇವಾ ತೆರಿಗೆ ವಿಧಾನವನ್ನು, ಜಿ ಎಸ್ ಟಿ ಎಂಬ ಟ್ಯಾಕ್ಸ್ ವಿಧಾನವನ್ನು ಜುಲೈ ಒಂದು ಎರಡು ಸಾವಿರದ ಹದಿನೇಳರಂದು ಜಾರಿಗೆ ತರಲಾಗುತ್ತದೆ. ಇದನ್ನು ನಾವು ಜಿ ಎಸ್ ಟಿ ಎಂದು ಕರೆಯುತ್ತಿದ್ದೇವೆ. ಹಾಗಾದರೆ ಈ ಜಿ ಎಸ್ ಟಿಯನ್ನು ನೋಡಿಕೊಳ್ಳೋರು ಯಾರು ಅಂದರೆ, ಜಿ ಎಸ್ ಟಿ ಸಂಪೂರ್ಣವಾಗಿ ಹಣಕಾಸು ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಈ ಹಣಕಾಸು ಸಚಿವಾಲಯದ ದತ್ತಾಂಶದ ಪ್ರಕಾರ ಪ್ರತಿ ವರ್ಷವೂ ಯಾವ ಯಾವ ರಾಜ್ಯಗಳು ಎಷ್ಟೆಷ್ಟು ಜಿ ಎಸ್ ಟಿಯ ಕಲೆಕ್ಷನ್ ಮಾಡಿದ್ದಾರೆ, ಅಂದರೆ ಜಿ ಎಸ್ ಟಿ ರೆವೆನ್ಯೂ ಆದಾಯವನ್ನು ಕೊಟ್ಟಿರುತ್ತಾರೆ ಎಂಬುದನ್ನು ವಿವರಪೂರ್ಣವಾಗಿ ಬಿಡುಗಡೆ ಮಾಡ್ತಾರೆ. ಅದರಂತೆ ಈ ವರ್ಷವು, ಅಂದರೆ ಕಳೆದ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳಿನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮಾರ್ಚ್ವರೆಗೆ ಸ ಸಂದಾಯವಾದಂತಹ ಜಿ ಎಸ್ ಟಿಯ ಆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹಣಕಾಸು ಸಚಿವಾಲಯದ ಇತ್ತೀಚಿನ ದಶ್ ದತ್ತಾಂಶದ ಪ್ರಕಾರ ಕಳೆದ ವರ್ಷ, ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಟ್ಟು ಜಿ ಎಸ್ ಟಿ ಆದಾಯ ಸಂಗ್ರಹ ಇಪ್ಪತ್ತೊಂದು ಪಾಯಿಂಟ್ ಮೂವತ್ತಾರು ಲಕ್ಷ ಕೋಟಿ ರೂಪಾಯಿಗಳನ್ನು ತಲುಪಿದೆ ಎಂದು ಮಾಹಿತಿಯನ್ನು ಹಣಕಾಸು ಸಚಿವಾಲಯ ಹಂಚಿಕೊಂಡಿದೆ. ಇದು ಎರಡು ಸಾವಿರದ ಹದಿನೇಳರ, ಅಂದರೆ ಜಾರಿಯಾದ ನಂತರದ ವರ್ಷಗಳಲ್ಲಿ ಅತ್ಯಧಿಕವಾದ ಜಿ ಎಸ್ ಟಿಯ ಸಂಗ್ರಹವಾಗಿದೆ ಮತ್ತು ಹಿಂದಿನ ವರ್ಷದ ಸಂಗ್ರಹಕ್ಕಿಂತ ಶೇಕಡ ಎಂಟು ಪಾಯಿಂಟ್ ಮೂರು ಆರರಷ್ಟು ಹೆಚ್ಚಳವಾಗಿದೆ ಎಂಬುದು ಈ ವರ್ಷದ ಜಿ ಎಸ್ ಟಿ ಸಂಗ್ರಹದ ಮಾಹಿತಿಯಾಗಿದೆ. ಜೊತೆಗೆ ಹಣಕಾಸು ಸಚಿವಾಲಯದ ಇತ್ತೀಚಿನ ದತ್ತಾಂಶದ ಪ್ರಕಾರ, ಅಂದರೆ ಹಣಕಾಸು ಸಚಿವಾಲಯದ ಬಿಡುಗಡೆಯಾದ ಮಾಹಿತಿಯ ಪ್ರಕಾರ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಒಟ್ಟು ಜಿ ಎಸ್ ಟಿ ಆದಾಯ ಸಂಗ್ರಹವು ಎರಡು ಲಕ್ಷದ ಮೂವತ್ತಾರು ಸಾವಿರದ ಏಳುನೂರ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ತಲುಪಿದ್ದು, ಇದರ ವಾರ್ಷಿಕ ಬೆಳವಣಿಗೆಯ ದರ ಶೇಕಡ ಹನ್ನೆರಡು ಪಾಯಿಂಟ್ ಆರರಷ್ಟಿದೆ ಎಂಬುದನ್ನು ಮಾಹಿತಿಯಾಗಿದೆ. ಹೀಗೆ ಜಿ ಎಸ್ ಟಿ ಈ ಜಿ ಎಸ್ ಟಿ ಎಂಬುದು ಕೇವಲ ಸರಕು ಮತ್ತು ಸೇವಾ ತೆರಿಗೆಯಾಗಿದೆ. ಇದು ಇನ್ಕಮ್ ಟ್ಯಾಕ್ಸ್ ಅಲ್ಲ, ಓನ್ಲಿ ಸರ್ವಿಸ್ ಆ್ಯಂಡ್ ಟ್ಯಾಕ್ಸ್ ಆಗಿದೆ. What happen? Nothing. Okay, ಎರಡು ಸಾವಿರದ ಇಪ್ಪತ್ನಾಲ್ಕರ ಹಣಕಾಸು ವರ್ಷದ ಒಟ್ಟು ಜಿ ಎಸ್ ಟಿ ಸಂಗ್ರಹದ ಶ್ರೇಯಾಂಕದಲ್ಲಿ ಮಹಾರಾಷ್ಟ್ರವು ಮುಂಚೂಣಿಯಲ್ಲಿದೆ. ಅಂದರೆ ಮಹಾರಾಷ್ಟ್ರ ರಾಜ್ಯವು ಎಲ್ಲ ರಾಜ್ಯ ದೇಶದಲ್ಲಿರುವ ಎಲ್ಲ ರಾಜ್ಯಗಳಿಗಿಂತ ಅತಿ ಹೆಚ್ಚು ಜಿ ಎಸ್ ಟಿಯ ಸಂಗ್ರಹದಲ್ಲಿ ಮುಂಚೂಣಿಯಲ್ಲಿದೆ. ಮತ್ತು ಎರಡು ಸಾವಿರದ ಇಪ್ಪತ್ತ ಐದರ ಮ ಏಪ್ರಿಲ್ನಲ್ಲಿಯೂ ಸಹ ಮಹಾರಾಷ್ಟ್ರವೇ ಮುಂಚೂಣಿಯಲ್ಲಿದೆ ಎಂಬುದು ಮಾಹಿತಿ. ಹಾಗೆಯೇ ಹಣಕಾಸು ಬಂಡವಾಳದ ಬೆಳವಣಿಗೆಯು ಈ ಏಪ್ರಿಲ್ನಲ್ಲಿ ಹನ್ನೊಂದು ಪ್ರತಿಶತಕ್ಕೆ ಇಳಿದಿದೆ. ಇದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಹದಿಮೂರರಷ್ಟು ಇತ್ತು. ಅಂದರೆ ಮಹಾರಾಷ್ಟ್ರ ರಾಜ್ಯವು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಏಪ್ರಿಲ್ನಲ್ಲಿ ಶೇಕಡ ಹದಿಮೂರರಷ್ಟು ಜಿ ಎಸ್ ಟಿಯನ್ನು ಸಂಗ್ರಹ ಮಾಡಿದ್ದರೆ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಶೇಕಡ ಹನ್ನೊಂದಕ್ಕೆ ಇಳಿದಿದೆ ಎಂಬುದಾಗಿದೆ. ನಂತರ ಬರುವಂತಹ ರಾಜ್ಯ ಯಾವುದು ಎಂದು ನೋಡುವುದಾದರೆ ಗುಜರಾತ್ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಇದು ಪ್ರಮುಖ ಜಿ ಎಸ್ ಟಿ ಕೊಡುಗೆ ನೀಡುವ ರಾಜ್ಯಗಳನ್ನು ಹಿಂದಿಕ್ಕಿ ಈ ವರ್ಷ ಶೇಕಡ ಹದಿಮೂರರಷ್ಟು ಹೆಚ್ಚಳವನ್ನು ಮಾಡಿಕೊಂಡು ಎರಡನೆಯ ಸ್ಥಾನವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಜಿ ಎಸ್ ಟಿ ಸಂಗ್ರಹದಲ್ಲಿ ಪಡೆದುಕೊಂಡಿದೆ. ಇದು ಒಂದು ಲಕ್ಷದ ಎಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೆಂಟು ಕೋಟಿ ರೂಪಾಯಿಗಳನ್ನು ಜಿ ಎಸ್ ಟಿ ಆದಾಯ ಸಂಗ್ರಹದ ಮೂಲಕ ಗುಜರಾತ್ ರಾಜ್ಯವು ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಮೂರನೆಯ ಸ್ಥಾನದಲ್ಲಿ ಬರುವಂತಹದ್ದು ನಮ್ಮ ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಸುಮಾರು ಒಂದು ಲಕ್ಷದ ನಲವತ್ತ ಮೂರು ಸಾವಿರದ ಇಪ್ಪತ್ತ ಮೂರು ಕೋಟಿ ಜಿ ಎಸ್ ಟಿ ಆದಾಯವನ್ನು ದಾಖಲಾಯಿಸಿದ್ದು, ಮಹಾರಾಷ್ಟ್ರ ಮತ್ತು ಗುಜರಾತ್ ನಂತರದ ಸ್ಥಾನದಲ್ಲಿದೆ. ಅಂದರೆ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ರಾಜ್ಯದ ತೆರಿಗೆಗೆ ಮುಖ್ಯ ಕಾರಣ ಏನಂತ ನೋಡುವುದಾದರೆ, ರಾಜ್ಯದಲ್ಲಿರುವ ಆರ್ಥಿಕ ಚಟುವಟಿಕೆಗಳು ಮತ್ತು ತೆರಿಗೆದಾರರ ನೆಲೆಯ ವಿಸ್ತರಣೆಯನ್ನು ರಾಜ್ಯವು ಪ್ರತಿಬಿಂಬಿಸುತ್ತದೆ ಎಂಬುದನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಹೀಗೆ ರಾಜ್ಯದ ದೇಶದ ಮೊಟ್ಟ ಮೊದಲ ಮೂರು ಅತಿ ಹೆಚ್ಚು ಜಿ ಎಸ್ ಟಿ ಆದಾಯವನ್ನು ಸಂಪಾದಿಸುವ ಅಥವಾ ಸಂಗ್ರಹ ಮಾಡುವ ರಾಜ್ಯಗಳು ಯಾವ್ಯಾವು ಅಂತ ನೋಡುವುದಾದರೆ ಮಹಾರಾಷ್ಟ್ರ, ಗುಜರಾತ್ ಮತ್ತು ಕರ್ನಾಟಕ. ಹೀಗೆ ಅತಿ ಹೆಚ್ಚು top ten, ಅತಿ ಹೆಚ್ಚು ಆದಾಯ ಸಂಗ್ರಹದಲ್ಲಿರುವ ಟಾಪ್ ಟೆನ್ನಲ್ಲಿರುವ ಭಾರತದ ರಾಜ್ಯಗಳು ಯಾವ ಯಾವುದು ಎಂದು ನೋಡುವುದಾದರೆ, ಮೊದಲಿಗೆ ಈಗಾಗಲೇ ನೋಡಿದ್ದೇವೆ, ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ. ಮೂರು ಲಕ್ಷದ ಹದಿನೆಂಟು ಸಾವಿರದ ನಾನ್ನೂರ ತೊಂಬತ್ತ ಏಳು ಕೋಟಿ ರೂಪಾಯಿಗಳನ್ನು ಸಂಗ್ರಹ ಮಾಡುವ ಮೂಲಕ ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ. ಎರಡನೆಯ ಸ್ಥಾನದಲ್ಲಿ ಗುಜರಾತ್ ರಾಜ್ಯವೂ ಇದೆ. ಅದು ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮೂ ಒಂಬೈನೂರ ಮೂವತ್ತೆಂಟು ಕೋಟಿ ರೂಪಾಯಿಗಳನ್ನು ಜಿ ಎಸ್ ಟಿ ಆದಾಯ ಸಂಗ್ರಹ ಮಾಡಿದೆ. ಮೂರನೇ ಸ್ಥಾನದಲ್ಲಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯವು ಒಂದು ಲಕ್ಷದ ನಲವತ್ತ ಮೂರು ಸಾವಿರದ ಇಪ್ಪತ್ತ ಮೂರು ಕೋಟಿ ರೂಪಾಯಿಗಳನ್ನು ಆದಾಯವಾಗಿ ಸಂಗ್ರಹ ಮಾಡಿದೆ. ನಾಲ್ಕನೇ ಸ್ಥಾನದಲ್ಲಿ ಬರುವಂಥದ್ದು ನಮ್ಮ ಪಕ್ಕದ ರಾಜ್ಯ ತಮಿಳುನಾಡು. ತಮಿಳುನಾಡು ರಾಜ್ಯವು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಐವತ್ತಾರು ಕೋಟಿ ರೂಪಾಯಿಗಳನ್ನು ಜಿ ಎಸ್ ಟಿ ಆದಾಯವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಸಂಗ್ರಹ ಮಾಡಿದೆ. ಐದನೇ ಸ್ಥಾನವನ್ನು ಪಡೆದುಕೊಂಡಿರುವವರು ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯವು ಒಂದು ಲಕ್ಷದ ಐದು ಸಾವಿರದ ಏಳುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಜಿ ಎಸ್ ಟಿ ಆದಾಯವಾಗಿ ಸಂಗ್ರಹಿಸಿದ್ದಾರೆ. ಆರನೆಯ ಸ್ಥಾನದಲ್ಲಿ ಬರುವಂಥವರು ಹರಿಯಾಣ ರಾಜ್ಯ. ಹರಿಯಾಣ ರಾಜ್ಯವು ತೊಂಬತ್ತೆಂಟು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜಿ ಎಸ್ ಟಿ ಆದಾಯವಾಗಿ ಸಂಗ್ರಹ ಮಾಡಿದೆ. ಏಳನೆಯ ಸ್ಥಾನ ವೆಸ್ಟ್ ಬೆಂಗಾಲ್, ಅಂದರೆ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ರಾಜ್ಯವು ಎಂಬತ್ತೇಳು ಸಾವಿರದ ಆರುನೂರ ಐವತ್ನಾಲ್ಕು ಕೋಟಿ ರೂಪಾಯಿಗಳನ್ನು ಜಿ ಎಸ್ ಟಿ ಸಂಗ್ರಹವಾಗಿ ಪಡೆದು ಏಳನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಎಂಟನೆಯ ಸ್ಥಾನದಲ್ಲಿರುವವರು ರಾಜಸ್ಥಾನ. ರಾಜಸ್ಥಾನ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜಿ ಎಸ್ ಟಿ ಆದಾಯ ಸಂಗ್ರಹ ಎಪ್ಪತ್ತಾರು ಸಾವಿರದ ಐನೂರ ನಲವತ್ತ ಮೂರು ಕೋಟಿ ರೂಪಾಯಿಗಳಾಗಿವೆ. ಈಗ ನಂತರ ಬರುವಂಥದ್ದು ಒಂಬತ್ತನೆಯ ಸ್ಥಾನದಲ್ಲಿ ನಮ್ಮ ಪಕ್ಕದ ರಾಜ್ಯ ತೆಲಂಗಾಣ. ತೆಲಂಗಾಣ ರಾಜ್ಯವು ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೆ ಹತ್ತನೆಯ ಸ್ಥಾನದಲ್ಲಿ ನಮ್ಮ ಆಂಧ್ರ ಪ್ರದೇಶ ಇದೆ, ಅದು ಕೂಡ ನಮ್ಮ ಪಕ್ಕದ ರಾಜ್ಯ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತ ಒಂದು ಕೋಟಿ ರೂಪಾಯಿಗಳನ್ನು ಆದಾಯವಾಗಿ ಪಡೆದುಕೊ ಸಂಗ್ರಹ ಮಾಡಿದೆ. ಇವಿಷ್ಟು ಅತಿ ಹೆಚ್ಚು ಜಿ ಎಸ್ ಟಿ ಸಂಗ್ರಹ ಮಾಡುವ ಅತಿ ಮೊದಲ ಹತ್ತು ರಾಜ್ಯಗಳಾಗಿವೆ. ಹೀಗೆ ದೇಶಕ್ಕೆ ಪ್ರತಿ ವರ್ಷವೂ ಹಲವು ಹಲವಲ್ಲ ಎಲ್ಲ ರಾಜ್ಯಗಳಿಂದ ಜಿ ಎಸ್ ಟಿ ಆದಾಯವನ್ನು ಸಂಗ್ರಹಿಸಿ ಆ ರಾಜ್ಯಕ್ಕೆ ಜಿ ಎಸ್ ಟಿಯ ಮುಖಾಂತರ ಆ ಸಂಗ್ರಹವಾದ ಮೂಲಕ ರಾಜ್ಯಗಳ ಒಪ್ಪಂದದಂತೆ ಆ ರಾಜ್ಯಗಳಿಗೆ ಎಷ್ಟೆಷ್ಟನ್ನು ಹಂಚಿಕೊಡಬೇಕೆಂದು ರಾ ಕೇಂದ್ರ ಸರ್ಕಾರವು ಹಂಚಿಕೊಡುತ್ತದೆ. ಇದು ಜಿ ಎಸ್ ಟಿಯು ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವರ್ಷದಲ್ಲಿ ಸಂಗ್ರಹವಾದ ಮಾಹಿತಿಯಾಗಿದೆ.
ಈ ಮಾಹಿತಿಯು ನಿಮ್ಮ ಪ್ರಚಲಿತ ಅಥವಾ ಮುಂದೆ ಬರುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬಹಳ ಮುಖ್ಯವಾದ ಮಾಹಿತಿಯಾಗಿದೆ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, thank you, ಧನ್ಯವಾದಗಳು.